ಇವತ್ತು ಇನ್ನೂ ಕತ್ಲೈತೆ ಬಾರಜ್ಜಿ ಅಂತ ನನ್ನನ್ನು ಕರ್ಕೊಂಡು ಬಂದ್ರಿ ನೋಡಮ್ಮ. ಪೂಜೆ ಮಾಡೋ ಅಷ್ಟೊತ್ತಿಗೆ ಬೆಳಕಾಗ್ಬಿಡ್ತು ನೋಡಮ್ಮ. ಎಷ್ಟು ಬೆಳಕಾಯ್ತು ನೋಡಿ ಇವಾಗ. ಹ್ಞೂ ಅಜ್ಜಿ, ಕತ್ಲೈತೆ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಕರ್ಕೊಂಡು ಬಂದ್ವಿ. ಪೂಜೆ ಮಾಡೋ ಅಷ್ಟೊತ್ತಿಗೆ ಬೆಳಕೆ ಆಗ್ಬಿಡ್ತು ನೋಡು. ಎಷ್ಟು ಬೆಳಕಾಯ್ತು ನೋಡು ಅಲ್ವಾ? ಹೆಂಗೋ ಬಿಡು ಗೀತಾ, ಎರಡು ವಾರ ಮುಗೀತು, ಎರಡು ಮಂಗಳವಾರ ಮುಗೀತು. ಚೆನ್ನಾಗೇ ಆಯಿತು ಪೂಜೆ. ಹೋದ ವಾರಕ್ಕಿನ್ನ ಈ ವಾರ ಚೆನ್ನಾಗೇ ಪೂಜೆ ಮಾಡಿದ್ವಿ, ಕತ್ಲಲ್ಲಿ ಮಾಡಿದ್ವಿ. ಅಜ್ಜಿನ ಕರ್ಕೊಂಡು ಬಂದಿದ್ದು ಒಳ್ಳೇದೇ ಆಯಿತು ನೋಡು ಅಲ್ವಾ? ಇಲ್ಲಾಂದರೆ ಕತ್ಲಲ್ಲಿ ನಮಗಿಬ್ಬರಿಗೆ ಭಯ ಆಗ್ತಿತ್ತು. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ, ಪೂಜೆ ಎಲ್ಲ ಆಯ್ತಲ್ವಾ? ಹೋದ ವಾರದ ಥರನೇ ಮಾಡಿದ್ವಿ ಈ ತ ಈ ವಾರನೂ. ಎಷ್ಟಮ್ಮ ಟೈಮು? ಆರೂವರೆ ಏಳು ಗಂಟೆ ಆಗಿರಬೇಕಲ್ವಾ? ಹ್ಞೂ, ಬೇಗನೆ ಆಯಿತು ಬಿಡಿ ಪೂಜೆ. ನೋಡು ಬೆಳಕಾಗೈತೆ ಆವಾಗಲೇನು. ಇನ್ನೂ ಟೈಮ್ ಐತಲ್ವಾ ನಿಮಗೆ ಗಾರ್ಮೆಂಟ್ಸ್ಗೆ ಹೋಗೋದಕ್ಕೆ? ಇನ್ನೂ ಟೈಮ್ ಐತೆ ಬಿಡಜ್ಜಿ, ಜಾಸ್ತಿನೇ ಐತೆ. ಇವಾಗ ಹೋಗ್ಬಿಟ್ಟು ನಾವು ತಿಂದುಬಿಟ್ಟು ಹೋಗೋದಷ್ಟೇ ನೋಡು ಗಾರ್ಮೆಂಟ್ಸ್ಗೆ. ಇನ್ನೇನು ರೆಡಿ ಆಗಿದ್ದೀವಿ, ಸ್ನಾನ ಮಾಡ್ಕೊಂಡು ಆವಾಗಲೇ ಎಲ್ಲ ಆಗೈತೆ, ತಿಂದುಬಿಟ್ಟು ಹೋಗೋದಷ್ಟೇ ಇರೋದು. ಹ್ಞೂ ಸರಿ ಬಿಡಮ್ಮ, ಹೋಗೋಣವಾ? ಇನ್ನೂ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಇಲ್ಲೇನು ಚೆನ್ನಾಗೈತೆ ನೋಡು ಇಲ್ಲಿ ಕುತ್ಕೊಳ್ಳೋದಕ್ಕೆ. ನೆರಳು ಎಲ್ಲ ಗಿಡ ಐತಲ್ವಾ, ನೆರಳು ಚೆನ್ನಾಗೈತೆ. ಗೀತಮ್ಮ, ಏನೋ ಹೇಳಬೇಕು ನಿಮ್ಮ ಅತ್ತೆ ಬಗ್ಗೆ ಅಂತಿದ್ದೆ, ಹೇಳಮ್ಮ. ಹೇಳಮ್ಮ, ಪರವಾಗಿಲ್ಲ ಹೇಳು. ಇನ್ನು ಬರೋದು ನೀವು ಸಾಯಂಕಾಲ ಆರು ಗಂಟೆ ಆಗುತ್ತೆ, ಮತ್ತೆ ನೀವು ಸಿಗೋದಿಲ್ಲ ನೋಡು ಹೇಳೋದಕ್ಕೆ. ನನ್ನ ಹತ್ರ ಅಲ್ಲದೆ ಇನ್ಯಾರ ಹತ್ರ ಹೇಳ್ಕೊತೀಯ? ಹೇಳು, ಪರವಾಗಿಲ್ಲ ಹೇಳು. ಅಯ್ಯೋ, ಅವ್ರದ್ದು ಎಷ್ಟು ಹೇಳಿದ್ರು ಮುಗಿಯಲ್ಲ ಬಿಡಜ್ಜಿ, ನನ್ನ ಕರ್ಮ ಬಿಡಜ್ಜಿ. ಪೂಜೆ ಮಾಡೋಕ್ಕೆ ಬಂದ್ರೂ ನನಗೆ ಅವ್ರ ಮಾತುಗಳೇ ಜ್ಞಾಪಕ ಬರ್ತಿರ್ತವೆ ನೋಡು. ಅವ್ರ ಮಾತುಗಳೇ ಕಿವಿಯಲ್ಲಿ ತಲೆಯಲ್ಲಿ ಓಡ್ತಿರ್ತವೆ ನೋಡು ನನಗಂತೂ. ಅಲ್ಲ ಕಣಜ್ಜಿ, ಮನೆಗೆ ಪಾತ್ರೆಗಳು ಸಾಮಾನುಗಳೆಲ್ಲ ನಾನು ನಮ್ಮ ಅಪ್ಪನ ಹತ್ರ ಕೊಡಿಸ್ಕೊಂಡು ಬಂದಿದ್ದೀನಿ. ನಮ್ಮತ್ತೆ ಊರಿಗೋಗಿ ಏನಂತ ಹೇಳ್ಕೊಂಡಿದ್ದಾರೆ, ನಮ್ಮ ಮಾಮನ ಹತ್ರ ಏನಂತ ಹೇಳ್ಕೊಂಡಿದ್ದಾರಂತೆ ಅವರು? ಪಾತ್ರೆ ಸಾಮಾನುಗಳೆಲ್ಲ ಕೊಡಿಸ್ಬಿಟ್ಟು ಬಂದೆ, ರಾಮನಿಗೆ ದೊಡ್ಡ ಮಗನ ಹತ್ರ ಇಸ್ಕೊಟ್ಟು ಬಂದೆ ಅಂತ ಹೇಳ್ಕೊಂಡಿದ್ದಾರೆ ಅಜ್ಜಿ. ಊರವ್ರಿಗೆಲ್ಲ ಹೇಳ್ಕೊಂಡಿದ್ದಾರಂತೆ. ಮತ್ತು ನಮ್ಮ ಮಾಮನ ಹತ್ರನೂ ಹಂಗೆ ಹೇಳ್ಕೊಂಡ್ಬಿಟ್ಟು ನಮ್ಮ ಮಾಮನಿಗೆ ಹೇಳ್ಕೊಟ್ಟಿದ್ದಾರೆ, ಎಲ್ಲ ಇಸ್ಕೊಟ್ಟು ಬಂದಿದ್ದೀನಿ ಪಾತ್ರೆ ಸಾಮಾನುಗಳನ್ನ, ಇನ್ನೇನು ಮನೆಗೆ ಖರ್ಚಿರೋದಿಲ್ಲ, ಏನು ಮನೆಗೆ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ, ನೀನು ಸುಮ್ಮನೆ ದುಡ್ಡು ಇಸ್ಕೊತಾ ಇರು, ತಿಂಗಳು ತಿಂಗಳು ಪೇಮೆಂಟ್ ಬರುತ್ತಲ್ಲ, ಅದೇ ಸಂಬಳ ಬರುತ್ತಲ್ವ, ಅದನ್ನೆಲ್ಲ ಇಸ್ಕೊತಾ ಇರು ಸಾಲ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ದಾರೆ ನೋಡಜ್ಜಿ. ಹ್ಞೂ, ಯಾಕಮ್ಮ ಈ ಥರ ಹೇಳ್ಕೊಂಡಿದ್ದಾರೆ ನಿಮ್ಮತ್ತೆ? ಯಾವ ಥರ ಹೇಳ್ಕೊಂಡಿದ್ದಾರೆ ನೋಡು ನಿಮ್ಮ ಮಾಮನ ಹತ್ರ. ಅದೇ ನಿಮ್ಮ ಮಾಮ ಇವಾಗ ಫೋನ್ ಮಾಡಿ ಕೇಳಬೇಕು ರಾಮನ್ನ, ದುಡ್ಡು ಕೊಡು, ಪೇಮೆಂಟು ಸಂಬಳ ಎಲ್ಲ ಕೊಡ್ತಾಯಿರಿ ತಿಂಗಳು ತಿಂಗಳು ಅಂತ. ಹ್ಞೂ, ನಿಮ್ಮತ್ತೆ ಹಿಂಗೆ ಹೇಳ್ಕೊಂಡ್ರೆ ನಿಮ್ಮ ಮಾಮ ಅವರು ಇನ್ನು ನಿಜ ಅಂದ್ಕೋಬೇಕು. ಎಲ್ಲ ಪಾತ್ರೆ ಸಾಮಾನುಗಳೆಲ್ಲ ಕೊಡಿಸ್ಬಿಟ್ಟು ಬಂದ್ರೇನೋ ಇವಾಗೇನು ಖರ್ಚಿರೋದಿಲ್ಲ ಮನೆಗೆ ತಗೊಳ್ಳೋದಕ್ಕೆ, ಆವಾಗ ಪೇಮೆಂಟೆಲ್ಲ ಇವರು ಕೊಡ್ಬೋದಲ್ಲ ಸಾಲ ತೀರ್ಸೋದಕ್ಕೆ ಅಂತ, ಸಂಬಳ ಎಲ್ಲ ಅವ್ರು ಕೊಡಲಿ ತಿಂಗಳು ತಿಂಗಳು ಅಂತ ಈ ಥರ ಹೇಳ್ಕೊಂಡಿದ್ದಾರೆ ನೋಡಮ್ಮ. ಹ್ಞೂ ನೋಡಜ್ಜಿ, ಪೂಜೆ ಮಾಡೋಕ್ಕೆ ಬಂದ್ರೂ ನನಗೆ ಅವ್ರ ವಿಷಯನೇ ಗುರ್ತಿಗೆ ಬರುತ್ತೆ ನೋಡು. ಯಾಕೆ ಈ ಥರ ಸುಳ್ಳೆಲ್ಲ ಹೇಳ್ಕೊಂಡಿದ್ದಾರೆ ನೋಡಜ್ಜಿ ನಮ್ಮತ್ತೆ. ಅದೇ ಸಂಬಳ ಎಲ್ಲ ಕೇಳಿ ನಮ್ಮ ಮಾಮ ರಾಮಂಗೆ ಫೋನ್ ಮಾಡಿಬಿಟ್ಟು ಕೇಳಿ, ತಿಂಗಳು ತಿಂಗಳು ಸಂಬಳ ಎಲ್ಲ ಪಾತ್ರೆ ಸಾಮಾನೆಲ್ಲ ಕೊಡಿಸಿದ್ದೀವಿ ಅಂದರೆ ಸಂಬಳ ಎಲ್ಲ ಇಸ್ಕೋಬೋದಲ್ವಾ ಅಂತ ಅವ್ರದ್ದು ಪ್ಲ್ಯಾನು, ಐಡಿಯಾ. ನೋಡಜ್ಜಿ, ಈ ಥರ ಇದ್ದಾರೆ ಕಣಜ್ಜಿ ಜನಗಳು. ಏನು ಮಾಡೋದು ಅಜ್ಜಿ, ನಂಗೊಂದು ಗೊತ್ತಾಗ್ತಾ ಇಲ್ಲ. ನೀವೇ ಹೇಳಬೇಕು ನೋಡಜ್ಜಿ ಇವಾಗ ನನಗೆ ಏನು ಮಾಡಬೇಕು ಅಂತ. ಏನು ಮಾಡೋದು ಕಣಮ್ಮ, ನೀನೇ ಹೇಳಬೇಕು ಕಣಮ್ಮ ರಾಮಂಗೆ. ರಾಮಂಗೂ ಅರ್ಥ ಆಗಬೇಕು, ನೀನು ಸ್ವಲ್ಪ ಹೇಳ್ತಾ ಇರಬೇಕು ನೋಡು. ಗೀತಾ, ನಿಮ್ಮ ಮನೆಯವ್ರಿಗೆ ಡೈರೆಕ್ಟಾಗಿ ಹೇಳಕ್ಕೆ ಹೋಗಬೇಡ, ಚೆನ್ನಾಗಿರೋದಿಲ್ಲ. ಇಂಡೈರೆಕ್ಟಾಗಿ ಹೇಳು. ಗೀತಾ, ನಿಮ್ಮ ಮನೆಯವ್ರಿಗೆ ಡೈರೆಕ್ಟಾಗಿ ಹೇಳಕ್ಕೆ ಹೋಗಬೇಡ ನೋಡು, ಚೆನ್ನಾಗಿರೋದಿಲ್ಲ ನೋಡು. ಇಂಡೈರೆಕ್ಟಾಗಿ ಹೇಳು, ಆವಾಗಲೇ ನೋಡು ಚೆನ್ನಾಗಿರೋದು. ಡೈರೆಕ್ಟಾಗಿ ಹೇಳಿದ್ರೆ ಹ್ಞೂ ನಮ್ಮ ಮನೆಯವ್ರಿಗೆ ಕೊಡಬಾರ್ದಾ, ನಮ್ಮವ್ರಿಗೆ ಕೊಡಬಾರ್ದಾ ಅಂದರೆ ಮತ್ತೆ ನೀನು ಫೀಲ್ ಮಾಡ್ಕೋತೀಯ. ಹ್ಞೂ ಹೌದು ರಾಧಕ್ಕ, ನೀನು ಹೇಳೋದು ಸರಿ ನೋಡು. ಡೈರೆಕ್ಟಾಗಿ ಹೇಳಿದ್ರೆ ಮತ್ತೆ ನಾನೇ ಬೈಸ್ಕೊತೀನಿ ಅಲ್ವಾ? ಇಂಡೈರೆಕ್ಟಾಗಿ ಬೇರೆ ಥರ ಹೇಳಬೇಕು. ಯಾವ ಥರ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ. ಅಲ್ಲಿ ಸಾಲ ಇದೆಯೋ ಇಲ್ವೋ, ಸುಮ್ಮನೆ ಅವರು ಸಾಲ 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 ಅಂತಿರ್ತಾರೆ. ಯಾವ ಥರ ಹೇಳಬೇಕು ರಾಮಂಗೆ ಅಂತಲೇ ಗೊತ್ತಾಗ್ತಾ ಇಲ್ಲ ಕಣಕ್ಕ. ನೋಡಮ್ಮ, ಯೋಚನೆ ಮಾಡು. ಯೋಚನೆ ಮಾಡಿ ರಾಧಾ ಹೇಳ್ದಾಗೆ ನೇರವಾಗಿ ಹೇಳಕ್ಕೆ ಹೋಗಬೇಡ, ಬೇರೆ ರೀತಿಯಲ್ಲಿ ಹೇಳು. ಹ್ಞೂ ಅಜ್ಜಿ, ಯೋಚನೆ ಮಾಡಿ ಹೇಳಬೇಕು. ಇದು ನೀವು ಹೇಳ್ದಂಗೆ ನೇರವಾಗಿ ಹೇಳೋದಲ್ಲ ಅಲ್ವಾ ವಿಚಾರ. ಏನೋ ಅಜ್ಜಿ, ಹೆಣ್ಮಕ್ಳ ಜೀವನ ನೋಡು ಯಾವ ಥರ ಅಲ್ವಾ. ಪೂಜೆ ಮಾಡೋಕ್ಕೆ ಬಂದ್ರೂ ಅವ್ರ ಅತ್ತೆ ಅಂದಿರೋ ಮಾತುಗಳೇ, ಅವ್ರ ಮಾಮ ಅಂದಿರೋ ಮಾತುಗಳೇ ಜ್ಞಾಪಕ ಬರ್ತವೆ. ಅವ್ರು ಅಂದಿರೋ ಮಾತುಗಳೇ ನೆನಪಾಗ್ತಾವಲ್ವಾ. ದೇವರು ಮನುಷ್ಯರಿಗೆ ಒಬ್ಬೊಬ್ರಿಗೆ ಒಂದೊಂದು ಪ್ರಾಬ್ಲಮ್ ಕೊಟ್ಟಿರ್ತಾರೆ ನೋಡಜ್ಜಿ. ಎಲ್ಲರಿಗೂ ಪ್ರಾಬ್ಲಮ್ ಇರುತ್ತೆ ಅಲ್ವಾ? ಇವ್ರಿಗಿಲ್ಲ ಪ್ರಾಬ್ಲಮ್ಮು ಅನ್ನಂಗೇ ಇಲ್ಲ ನೋಡು. ಒಬ್ಬೊಬ್ರಿಗೆ ಒಂದೊಂದು ಥರ ಪ್ರಾಬ್ಲಮ್ಗಳು ಇದ್ದೇ ಇರ್ತವೆ ನೋಡು. ಆದರೆ ಬೇರೆ ಬೇರೆ ಪ್ರಾಬ್ಲಮ್ಗಳು ಅಷ್ಟೇ. ಇವಾಗ ನಂದೊಂಥರ, ಇವಾಗ ಅಕ್ಕಂದೊಂಥರ, ಆ ಥರ ಒಬ್ಬೊಬ್ರದ್ದು ಒಂದೊಂದು ಥರ ಪ್ರಾಬ್ಲಮ್ಗಳಲ್ವಾ ಅಜ್ಜಿ? ಹ್ಞೂ ಕಣಮ್ಮ, ಒಬ್ಬೊಬ್ರದ್ದು ಒಂದೊಂದು ಥರ ಪ್ರಾಬ್ಲಮ್ ನೋಡು. ಇವಾಗ ನಿಂದೊಂಥರ, ನಿಮ್ಮ ಅತ್ತೆಯವ್ರು ಒಂಥರ ಆಡ್ತಾರೆ ನೋಡು. ಆದರೆ ನಮ್ಮ ರಾಧಮ್ಮಂದು ಆ ಥರ ಪ್ರಾಬ್ಲಮ್ ಏನೂ ಇಲ್ಲ. ಆದರೆ ಮಕ್ಕಳಾಗಿಲ್ಲ ನೋಡು ಪಾಪ. ಹ್ಞೂ, ನಂದೊಂಥರ ಪ್ರಾಬ್ಲಮ್ಮು, ನಿಂದೊಂಥರ ಪ್ರಾಬ್ಲಮ್ಮು, ನನಗೊಂಥರ ಕಷ್ಟ, ನಿಂಗೊಂಥರ ಕಷ್ಟ. ಏನೂ ಮಾಡೋಕ್ಕಾಗೋದಿಲ್ಲ ನೋಡು ಗೀತಾ. ಜೀವನ ನಡೆಸ್ಕೊಂಡು ಹೋಗ್ತಾ ಇರಬೇಕು ನೋಡು, ಕಾಲ ದಬ್ಬಬೇಕು ಅಷ್ಟೇ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಶೇರ್ ಮಾಡಿ ಎಲ್ಲರಿಗೂ ನಿಮ್ಮ ಫ್ಯಾಮಿಲಿಗೆ.